ನಾನೇನಾದರೂ ಇಷ್ಟೊಂದು ಸಿನಿಮಾಗಳು ಮಾಡಿದೆ ಅಂದರೆ ಅದಕ್ಕೆ ಕಾರಣವೇ ವಿಷ್ಣುವರ್ಧನ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಯಾರೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡೋರು ಯಾರೂ ಇಲ್ಲ.
ಆ ಆ ಉದ್ದೇಶಕ್ಕೋಸ್ಕರ ಹಾಡು ಬರೆದ್ರ?
ನಾನೇನಾದರೂ ನಾನೇನಾದರೂ ಮೆತ್ತಗಾದೆ, ನಾನೇನಾದರೂ ಸ್ವಲ್ಪ ಮೆತ್ತಗಾಗಿದ್ದೀನಿ ಅಂದರೆ ಕಾರಣವೇ ಅವನು ಇಲ್ಲದೇ ಇರೋದು. ಅಷ್ಟು ಚಿಕ್ಕ ವಯಸ್ಸಲ್ಲಿ ಅವನು ಹೋಗಬಾರ್ದಾಗಿತ್ತು. ಆಮೇಲೆ he was inspiration for me. ಒಂದಿನ ನನಗೆ ಕತೆ ಕೇಳ್ದವನಲ್ಲ ವಿಷ್ಣುವರ್ಧನ್, ಒಂದು ದಿನ ನನಗೆ ಇಷ್ಟು ದುಡ್ಡು ಕೊಡು ದ್ವಾರಕೀಶ್ ಅಂತ ಕೇಳಿದವನಲ್ಲ ವಿಷ್ಣುವರ್ಧನ್. ಯಾವಾಗಲೂ ಆಪ್ತಮಿತ್ರ, ಪ್ರಚಂಡ ಕುಳ್ಳ, ಎರಡು ಸಿನಿಮಾದಲ್ಲೇ ಅವನು ನಾನು ತಿಳಿದಂಗೆ ನನಗೆ ಎಷ್ಟು ದುಡ್ಡು ಕೊಡ್ತೀಯ ಅಂತ ಕೇಳಿತ್ತು. ಇನ್ನು ಯಾವ ಸಿನಿಮಾದಲ್ಲೂ ವಿಷ್ಣುವರ್ಧನ್ ಯಾವತ್ತೂ ನನ್ನ ಹತ್ತಿರ ದುಡ್ಡು ಕೇಳಿದವನಲ್ಲ, ನಾನು ಎಷ್ಟು ಕೊಡ್ತೀನಿ ಅಷ್ಟು ಇಸ್ಕೊಂಡವನು ವಿಷ್ಣುವರ್ಧನ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, ನನ್ನ ಹತ್ರ ಕತೆ ಕೇಳ್ದವನಲ್ಲ ವಿಷ್ಣುವರ್ಧನ್.
ಹ್ಮ್
ಸಿನಿಮಾ ಶೂಟಿಂಗ್ ಕರೆಕ್ಟಾಗಿ ಬಂದ್ಬಿಡವ, ಕತೆ ಗೀತೆ ಎಲ್ಲ ನನ್ನ ಮೇಲೆ ಜವಾಬ್ದಾರಿ ಅಂತ ಪ್ರೀತಿಯಿಂದ ಪಾತ್ರ ಮಾಡಿದವನು Vishnuvardhan.
ಹ್ಮ್ ಹ್ಮ್
Vishnuvardhan is everything, is in my heart. ಏನಿಲ್ಲ, ಸ್ವಂತ ಕತೆ, ನನ್ನ ವಿಷ್ಣುವರ್ಧನ ಅಂತ ನಾನು, ನನ್ನ ದ್ವಾರಕೆ ಅಂತ ವಿಷ್ಣುವರ್ಧನ. ಎಲ್ಲೋ ಒಂಥರ ಗಂಡ ಹೆಂಡತಿ ಜಗಳ, ಈಗೋಯಿಸಮ್ಮು, ನಾನು ದೊಡ್ಡವನು ನೀನು ದೊಡ್ಡವನು, ನಿನ್ನಿಂದ ನನ್ನಿಂದ, ಇವೆಲ್ಲ ಬರ್ತಲ್ಲ. ಇದ್ರಲ್ಲಿ ವ್ಯಾಪಾರದಲ್ಲಿ ಬರ್ತಕ್ಕಂಥ ವಿಷಯಗಳು ನನ್ನ ವಿಷ್ಣುವರ್ಧನ್ ಬಗ್ಗೆ ಬಂತು, ಬರಬಾರ್ದಾಗಿತ್ತು, ಬರಬಾರ್ದು.
ಬಹಳ ದೀರ್ಘ ಎಳ್ಕೊಂಡು ಹೋಯ್ತಾ ಅಂತ ಅದು.
ಅವನಿಗೇನು ನಷ್ಟ ಆಗಿಲ್ಲ, ದ್ವಾರಕಿ ಇಲ್ಲದೆ ವಿಷ್ಣುವರ್ಧನ್ ಯಾವ ನಷ್ಟವೂ ಆಗಿಲ್ಲ. ಆದರೆ ವಿಷ್ಣುವರ್ಧನ್ ಇಲ್ಲದೆ ದ್ವಾರಕೀಶ್ಗೆ ಭಾಳ ನಷ್ಟ ಆಗಿದೆ. ಯಾವಾಗ ಯಾವಾಗ ಅವನು ಇರಲಿಲ್ವೋ ಅವಾಗೆಲ್ಲ ಭಾಳ ಕಷ್ಟಪಟ್ಟಿದ್ದೀನಿ ನಾನು. ಆಮೇಲೆ ನನಗೆ ಮತ್ತೆ ಲೈಫ್ ಕೊಟ್ಟವನೇ ವಿಷ್ಣುವರ್ಧನ. That was Aptamitra.
ಹ್ಮ್ ಹೌದು.